ಹಲೋ.
ಹೇಳಣ್ಣ.
ಹಾ, ಹೇಳಿ ಮಹೇಶ್, ಚೆನ್ನಾಗಿದ್ದೀರಾ ಮಹೇಶ್?
ಹ್ಞೂ, ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಮಹೇಶ್. ಹೇಳಿ ಮಹೇಶ್, ಏನ್ ಸಮಾಚಾರ?
ಮತ್ತೆ ಏನ್ ನಡ್ತೀರಿ ಈಗ ಪುಣ್ಯಭೂಮಿ ಹೋರಾಟದ ಬಗ್ಗೆ?
ಅದೇ ಮಹೇಶ್ ಅವರೇ, ಈಗ ನೋಡಿ, ಈಗ ಕಲಾವಿದರ ಸಂಘ ಇರ್ಬೋದು, ನಿರ್ದೇಶಕರ ಸಂಘ ಇರ್ಬೋದು, ನಿರ್ಮಾಪಕರ ಸಂಘ ಇರ್ಬೋದು, ಅಥವಾ ವಾಣಿಜ್ಯ ಮಂಡಳಿಗೆ ಒಂದು ಮನವಿ ಮಾಡ್ತಾ ಇದೀವಿ. ಆದಷ್ಟು ಬೇಗ ನೀವು ಒಂದು ನಿಯೋಗ ಎತ್ಕೊಂಡು ಸರ್ಕಾರದ ಬಳಿ ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಡಿ. ಪುಣ್ಯಭೂಮಿ ವಿಚಾರದಲ್ಲಿ ಇಲ್ಲಿ ತನಕ ನೀವು ಯಾವುದೇ ಒಂದು ಪ್ರಯತ್ನಗಳು ಮಾಡಿಲ್ಲ. ಸುಮ್ಮನೆ ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಆಗಲ್ಲ ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಮಹೇಶ್ ಅವರೇ.
ಒಳ್ಳೆ ಒಳ್ಳೆ ಸಂದೇಶ ಸಂಘಟನೆಯಿಂದ.
ಹ್ಮ್ ಹ್ಮ್
ಮತ್ತೆ ಅಕಾಡೆಮಿ ಅಧ್ಯಕ್ಷರು ಸಾಧು ಕೋಕಿಲ ಅವರು, ಲೋಕೇಶ್ ಅವರು, ಉಮೇಶ್ ಮಲ್ಕ ಅವರು ಒಂದು ಒಳ್ಳೆ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು ನಮ್ಮ ಸಂಘಟನೆಯಿಂದ.
ಹೌದು ಹೌದು ಮಹೇಶ್ ಅವರೇ, ಇವರು ಒಂದು ಮನವಿಗಳು ಕೊಡ್ಬೇಕು. ಸುಮ್ನೆ ಒಂದು ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ರೆ ಪ್ರಯೋಜನ ಇಲ್ಲ. ಒಂದು ನಿಯೋಗ ಎತ್ಕೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ಲಿ ಅಂದ್ಬಿಟ್ಟು ನಮ್ಮ ಒಂದು ಒತ್ತಾಯ ಅಷ್ಟೇ, ಇನ್ನೇನು ಇಲ್ಲ.
ಇಲ್ಲ, ಆಗ್ಬೇಕಲ್ಲ, ಅದು ಒತ್ತಡ ಆಗ್ಬೇಕು, ಆಗ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಈ ದೂರವಾಣಿ ಮುಖಾಂತರ ನಾನು ಅವ್ರ ಜೊತೆ ಮಾತಾಡಿ ಒತ್ತಡ ಮಾಡ್ತೀವಿ ಸಂಘಟನೆಯಿಂದ.
ಮಾತಾಡಿ ಮಾತಾಡಿ ಮಾತಾಡಿ, ದಯವಿಟ್ಟು ಮಾತಾಡಿ. ನಮ್ಮ ಸಂಘಟನೆಯಲ್ಲಿ ನೀವು ಕೂಡ ಲೀಡ್ರು. ನಾವು ನಮ್ ಪ್ರಯತ್ನ ಮಾಡ್ತೀವಿ, ನೀವು ನಿಮ್ ಪ್ರಯತ್ನ ಮಾಡಿ.
ದಯವಿಟ್ಟು ಯಥಾಸ್ಥಿತಿಗೆ ಅಲ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ ಅಪ್ಪಾಜಿ ಅವರ ಸ್ಮಾರಕ ನಿರ್ಮಾಣ ಪುಣ್ಯಭೂಮಿ ಉಳ್ಕೋಬೇಕು ಸಮಸ್ಯೆ.
ಹ್ಮ್ ಹ್ಮ್
ಅದು ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾಗಿರ್ಬೋದು, ಅವ್ರ ಸಂಬಂಧಪಟ್ಟ ಎಲ್ಲರಿಗೂ ದೂರವಾಣಿ ಮುಖಾಂತರ ಮಾತಾಡ್ತೀವಿ. ಸಂಪೂರ್ಣ ನಮಗೆ ಬೆಂಬಲ ಕೊಟ್ಟದಕ್ಕೆ ಧನ್ಯವಾದಗಳು.
ಹ್ಮ್ ಹ್ಮ್
ನಿಮ್ ಜೊತೆಗೆ ಯಾವಾಗ ನಾವು ಚಿರಋಣಿ ಆಗಿರ್ತೇವೆ ಅಣ್ಣ.
ಆಯ್ತು ಆಯ್ತು ಮಹೇಶ್ ಅವ್ರೆ, ಮಾತಾಡಿ ಮಹೇಶ್ ಅವ್ರೆ, ಮಾತಾಡಿ. ನಾನು ಪ್ರಯತ್ನ ಮಾಡ್ತೀನಿ, ಮಾತಾಡ್ತೀನಿ, ನೀವು ಮಾತಾಡಿ.
ಅವ್ರು ಮಾತಾಡ್ಬೇಕು. ಆಯ್ತಣ್ಣ, ಓಕೆ.
ಓಕೆ ಓಕೆ ಮಹೇಶ್ ಅವರೇ, thank you Mahesh ಅವರೇ.
ಸರ.
ಹಲೋ.
ಹಲೋ, ನಮಸ್ಕಾರ ಸರ.
ನಮಸ್ಕಾರ.
ಹಾಂ, ಆರಾಮ್ರಿ ಸರ?
ಆರಾಮಿದ್ದೀನಿ, ಹೇಳಿ.
ಅದ ಸರ, ಈಗ ವಿಷ್ಣುಪ್ಪಾಜಿಯವ್ರ ಪುಣ್ಯಭೂಮಿದು ಒಡೆದಾಕ್ಬಿಟ್ರಲ್ಲ, ಅದು ನಿಮ್ಮ ಕಲಾವಿದರ ಸಂಘದಿಂದ ಒಂದು CM ಅವ್ರಿಗೆ ಮನವಿ ಮಾಡ್ಬೇಕಲ್ಲ ಸರ್, ದಯವಿಟ್ಟು ನೀವು.
ಹಾಂ, ಮಾಡ್ತೀವಿ, ಮಾಡೋಣ ಅದಕ್ಕೆ.
ಅದ ನಮ್ಮ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷರು ವೈಷ್ಣವಮೂರ್ತಿ ಅಣ್ಣವ್ರ ನೇತೃತ್ವದಲ್ಲಿ ನಾವು ಒಂದು ಮನವಿ ಮಾಡ್ತೇವೆ ರೀ.
ಹ್ಞೂ ಹ್ಞೂ ಮಾಡ್ತಾ ಇದೀವಿ, ಆಲ್ರೆಡಿ ನಾವು ಮಾತಾಡಿದ್ದೀವಿ.
ದಯವಿಟ್ಟು ನೀವು ಒಂದು. ಏನು ಸರ?
ನಾವು ಆಲ್ರೆಡಿ ಮಾತಾಡಿದ್ದೀವಿ, ಚೇಂಬರ್ ಎಲ್ಲ ನಾವು ಇಂಡಸ್ಟ್ರಿಯಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ ಸರ. ಅದ ಸರ್, ಆದಷ್ಟು ಒಂದು ಒಳ್ಳೆ ಸಂದೇಶ ಹೋಗ್ಬೇಕು ಸರ್ ಸಮಾಜಕ್ಕೆ.
ಖಂಡಿತ.
ಆಯ್ತು ಸರ್, ನಿಮ್ಮ ಜೊತೆ ನಾವು ಯಾವಾಗಲೂ ಜೊತೆಗಿರ್ತೇವೆ ಸರ್, ದಯವಿಟ್ಟು.
ಹಲೋ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ, ಹೇಳಿ.
ಹಾಂ ಸರ್. ಅದ ಅದ ಸರ್, ಒಟ್ಟು ಆದಷ್ಟು ಬೇಗ ಒಂದು ಒಳ್ಳೆ ಸಂದೇಶ ಆಗ್ಬೇಕು ಸರ್, ಅದಕ್ಕೆ ದಯವಿಟ್ಟು.
ಅದನ್ನು CM ಹತ್ರ ರಿಕ್ವೆಸ್ಟ್ ಮಾಡೋಣಲ್ವಾ?
ಹ್ಞೂ ಸರ್.
ಚಿತ್ರರಂಗದಿಂದ ಆಗಂಗಿದ್ರೆ ಇವಾಗ ಈ ಕ್ಷಣದಲ್ಲೇ ಮಾಡ್ತೀವಿ.
ಆಯ್ತು ಆಯ್ತು ಸರ್, ಹೌದು.
ಸರ್ಕಾರ ಮಾಡೋದ್ರಿಂದ ಒತ್ತಾಯ ಮಾಡೋಣ ಎಲ್ಲ ಸೇರಿ.
ಹೌದು ಹೌದು sir, okay sir.
Okay,
Okay sir, thank you sir.
thank you.
ಹಲೋ.
ಹಲೋ, ನಮಸ್ಕಾರ ಸರ್.
ನಮಸ್ತೆ.
ನಾನು ಮಹೇಶ್ ದಳವಾಯಿ ಸರ್ ಮಾತ್ರ ಸರ್, ಅಖಿಲ ಕರ್ನಾಟಕ ಡಾಕ್ ವಿಷ್ಣುವರ್ಧನ್ ಅಭಿಮಾನಿ ಸಂಘ ಜಿಲ್ಲಾಧ್ಯಕ್ಷರು.
ಓಕೆ.
ರಾಣೆಬೆನ್ನೂರು ಸರ್.
ಓಕೆ.
ಆರಾಮದಿರಿ ಸರ್?
ಹಾಂ.
ಅದು ಸರ್, ಈಗ ನಮ್ಮ ಅಖಿಲ ಕರ್ನಾಟಕ ಡಾಕ್ಸ್ ವಿಷ್ಣುವರ್ಧನ್ ಅಭಿಮಾನಿ ಸಂಘ ರಾಜ್ಯಾಧ್ಯಕ್ಷರು ವೈಷ್ಣವಮೂರ್ತಿ ಅಣ್ಣವ್ರ ನೇತೃತ್ವದಲ್ಲಿ ನಾವು ಜಿಲ್ಲಾಧ್ಯಕ್ಷರು ನಿಮಗೆ ಸಪೋರ್ಟ್ ಯಾವ ಗೊತ್ತಾ ಸರ್, ಅಖಿಲ ಕರ್ನಾಟಕ ಅಭಿಮಾನಿ ಸಂಘ. ಈಗ ನಿಮ್ಮ ನೇತೃತ್ವದಲ್ಲಿ ನೀವು ಕಾರ್ತಿಕ್ ಅವರಿಗೆ ಸುಮಾರು ಸತಿ ಫೋನ್ ಮಾಡಿ ಭಾಳ ಪ್ರಯತ್ನ ಪಟ್ಟಿರಿ ಸರ್. ನಾ ಬೆಳಗ್ಗೆನೂ ಫೇಸ್ಬುಕ್ ಲೈವ್ ನೋಡಿದೆ. ನಮ್ಮ ಸಂಘಟನೆಯಿಂದ ತುಂಬ ಧನ್ಯವಾದಗಳು ನಿಮಗೆ. ನಿಮ್ಮ ಅಪ್ಪಾಜಿಯವ್ರ ಪುಣ್ಯಭೂಮಿ ಅಲ್ಲೇ ಉಳಿಸ್ಕೋಬೇಕು, ಅಲ್ಲೇ ಮಾಡ್ಬೇಕು ಅನ್ನೋದಕ್ಕೆ ನೀವು ದಯಮಾಡಿ ನಿಮ್ಮ ನೇತೃತ್ವದಲ್ಲಿ CM Siddaramaiah ಅವರಿಗೆ ಮನವಿ ಕೊಡಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತೇವೆ ಸರ್, ದಯವಿಟ್ಟು.
ಸರ್, ಸೋಮವಾರ ಮಾಡ್ತೀವಿ ಬ್ರೋ.
ಅದು ಮಾಡಿರಿ. ಆಮೇಲೆ ನಮ್ಮ ಕಲಾವಿದರ ಸಂಘದವ್ರ ಕಡೆಯಿಂದನೂ ಒಂದು ಪ್ರೊಜರ್ ಒಂದು ಇದು ಕೊಟ್ಟಿಲ್ಲ ಸ್ಟೇಟ್ಮೆಂಟ್, ನಿರ್ಮಾಪಕರ ಸಂಘದಿಂದನೂ.
ಹಲೋ.
ಹಲೋ, ನಮಸ್ಕಾರ ಅಧ್ಯಕ್ಷರೇ.
ನಮಸ್ತೆ ನಮಸ್ತೆ, ಹೇಳಿ ಸರ್.
ಆರಾಮದಿರಿ ಅಧ್ಯಕ್ಷರೇ?
ಆರಾಮ್ ಆರಾಮ್.
ಅಧ್ಯಕ್ಷರೇ, ನಿಮ್ಮಲ್ಲಿ ಮನವಿ ಏನಂತಂದ್ರೆ ನಮ್ಮದು, ಹಲೋ.
ಹೇಳಿ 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 ಸರ್.
ಅಖಿಲ ಕರ್ನಾಟಕ ಡಾ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷರಾದ ವೈಷ್ಣವಮೂರ್ತಿ ಅಣ್ಣವರು ಹಾಗೂ ನಾವು ಹಾವೇರಿ ಜಿಲ್ಲಾಧ್ಯಕ್ಷರು ಮಹೇಶ್ ದಳವೆ ಅವರು ನಿಮ್ಮಲ್ಲಿ ಮನವಿ ಏನಂದ್ರೆ, ಈಗ ನಿಮ್ಮ ಫಿಲ್ಮ್ ಚೇಂಬರಿಂದ ನೀವು ಸಿದ್ದರಾಮಯ್ಯನವರಿಗೆ ಮನವಿ ಮಾಡ್ಬೇಕ್ರಿ. ಪುಣ್ಯಭೂಮಿ ವಿಷ್ಣು ಅಪ್ಪಾಜಿಯವ್ರದ್ದು ಅಲ್ಲೇ ಉಳಿಬೇಕು. ಅದು ಒಡೆದು ಹಾಕಿದ್ದನ್ನು ಸರ್ಕಾರ ಅದನ್ನು ಅನುದಾನ ಬಿಡುಗಡೆ ಮಾಡಿ ಸ್ಮಾರಕಕ್ಕೆ ಒಂದು ಸ್ವಲ್ಪ ಒತ್ತಡ ಮಾಡ್ಕೊಂತ ನಿಮ್ಮಲ್ಲಿ ಮನವಿ ಮಾಡ್ತೇನೆ ಸರ್, ದಯವಿಟ್ಟು ಅಧ್ಯಕ್ಷರೇ. ಸರ್, ಅಧ್ಯಕ್ಷರೇ.
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಅವ್ರೆ.
ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ನಿಮ್ಮದು ಇದು ಬಂದಿಲ್ಲ ಅಂತಂದು ಅಭಿಮಾನಿಗಳಲ್ಲಿ ಬೇಸರ ಸಂಗತಿ ನಮ್ಮದಿದು.
ಹೌದು.
ಇದುವರೆಗಾದ್ರೂ ಯಾರು ಸರ್ಕಾರಕ್ಕೆ ಒಂದು ಧ್ವನಿ ಎತ್ತಿ ಮಾತಾಡಿಲ್ಲ. ಅದು ದಯಮಾಡಿ ನೀವು ನಮ್ಮ ಉಮೇಶ್ ಬಣಕರ್ ಸರ್ ಆಗಿರ್ಬೋದು, ಕೆ ಮಂಜು ಸರ್ ಆಗಿರ್ಬೋದು, ಸಂಘದ ರಾಕಲೈ ವೆಂಕಟೇಶ್ವರ ಸರ್ ನೀವು ನೇತೃತ್ವದಲ್ಲಿ ದಯಮಾಡಿ ಒಂದು ಆದಷ್ಟು ಬೇಗ ನಿರ್ಣಯ ತಗೊಳ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀವಿ ಅಧ್ಯಕ್ಷರೇ.
ಓಕೆ. ಆಯ್ತು ಆಯ್ತು. ಇಲ್ಲ ಇಲ್ಲ, ನಾವು ಕೊಡ್ತಾ ಇದ್ವಿ, ಸರ್ಕಾರದ ಹತ್ರ ಹೋಗ್ತಾ ಇದ್ವಿ. ಅವ್ರದ್ದು ಸೆಷನ್ ನಡೀತಾ ಇತ್ತು, ಬಿಜಿ ಇದ್ರು.
ಹ್ಞೂ ರೀ.
ಸೋಮವಾರ ಹಂಗೆ ಹೋಗ್ತೀವಿ ಅವ್ರೆ.
ಆಯ್ತು ಸರ್, ದಯವಿಟ್ಟು ಅದೊಂದು ಅದನ್ನ ಮಾಡಿರಿ, ಒಂದು ಒಳ್ಳೆ ಸಂದೇಶ ಬರಲಿ ನಮ್ಮ ಅಭಿಮಾನಿಗಳಿಗೆ.
Okay okay okay.
Sir, thank you sir.